ಇನ್ನು ಹನ್ನೊಂದು ಜನರ ಸಾವು ಏನಾಗಿತ್ತು, ಈ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿಖಿಲ್ ಪತ್ನಿ ಅವರು ರಿಟ್ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಸಂಬಂಧ ಅಪ್ಡೇಟ್ಸ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ನಿಖಿಲ್ ಬಂಧನವನ್ನ ಪ್ರಶ್ನಿಸಿ ಪತ್ನಿಯಿಂದ ರಿಟ್ ಅರ್ಜಿ ಸಲ್ಲಿಕೆ ಆಗಿರುವಂತದ್ದು. ಇನ್ನು ಈ ರಿಟ್ ಅರ್ಜಿಯ ವಿಚಾರಣೆ ಇವತ್ತು ನ್ಯಾಯ ನ್ಯಾಯಮೂರ್ತಿ ಕೃಷ್ಣಕುಮಾರ್ ಪೀಠದಲ್ಲಿ ವಿಚಾರಣೆ ಆಗ್ತಾ ಇರುವಂತದ್ದು, ವಿಚಾರಣೆ ಆಗ್ಬೇಕಿದೆ ಇವತ್ತು. ಇನ್ನು ಇಂದು ಹೈಕೋರ್ಟ್ ನಲ್ಲಿ ರಿಟ್ ಅರ್ಜಿ ವಿಚಾರಣೆ ನಡೆಯಬೇಕಿದೆ. ಮಧ್ಯಾಹ್ನದ ವೇಳೆಗೆ ರಿಟ್ ಅರ್ಜಿ ವಿಚಾರಣೆ ಸಾಧ್ಯತೆ ಇರುವಂತದ್ದು. ಮೊನ್ನೆ ಏರ್ಪೋರ್ಟ್ ನಲ್ಲಿ ಬಂಧನವನ್ನ ಮಾಡಿರ್ತಾರೆ ನಿಖಿಲ್ ಸೋಸ್ಲೆ ಅವರನ್ನ. ಬೆಳಿಗ್ಗೆ ಹೋಗ್ತಾ ಇರ್ತಾರೆ ಜೂನ್ ಆರನೇ ತಾರೀಕು ಬೆಳಿಗ್ಗೆ ಮೂರು ಮೂವತ್ತರ ಬೆಳಗಿನ ಜಾವ ಏರ್ಪೋರ್ಟ್ ನಲ್ಲಿ ಬಂಧನ ಮಾಡಿ ಕರೆತರಲಾಗಿತ್ತು ನಿಖಿಲ್ ಸೋಸ್ಲೆ ಅವರನ್ನ. ಇನ್ನು ಕಾರಣ ಹೇಳದೆ ಪೊಲೀಸರು ನಿಖಿಲ್ರನ್ನ ಬಂಧಿಸಿದ್ದಾರೆ ಅಂತ ಹೇಳಿ ರಿಟ್ ಅರ್ಜಿಯನ್ನ ಸಲ್ಲಿಸಿದ್ರು ನಿಖಿಲ್ ಪತ್ನಿ. ಹಾಗಾಗಿ ಈ ವಿಚಾರಣೆ ಈಗ ರಿಟ್ ಅರ್ಜಿ ವಿಚಾರಣೆ ಇವತ್ತು ಹೈಕೋರ್ಟ್ ನಲ್ಲಿ ನಡೆಯಲಿದೆ ಮಧ್ಯಾಹ್ನದ ವೇಳೆಗೆ. ಇನ್ನು ಯಾವ ಕಾರಣಕ್ಕಾಗಿ ಅರೆಸ್ಟ್ ಮಾಡಿದ್ರಿ, ಸಿಎಂ ಅನು ಆದೇಶ ಅನುಸಾರವಾಗಿ ಬಂಧಿಸಲಾಗಿದೆ ಅಂತ ಹೇಳಿ ರಿಟ್ ಅರ್ಜಿಯನ್ನ ಪತ್ನಿ ಮಾಳ್ವಿಕಾ ನಾಯಕರು ಹೈಕೋರ್ಟ್ಗೆ ಸಲ್ಲಿಸಿದ್ರು. ನನ್ನ ಗಂಡನ ಏನು ಬಂಧನ ಮಾಡ್ಬೇಕಾದ್ರೆ ನನ್ಗೆ ಕಾರಣ ಹೇಳಿಲ್ಲ, ನಾನು ಪ್ರೆಸ್ ಮೀಟ್ ನೋಡುವಾಗ ನನ್ಗೆ ಗೊತ್ತಾಯ್ತು ಸಿಎಂ ಆದೇಶದ ಅನುಸಾರ ಅವರನ್ನ ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳಿ. ಹಾಗಾಗಿ ಏನು ಇವ್ರದ ಪಾತ್ರ ಏನಿದೆ, ಇದು ತಪ್ಪು ಅಂತ ಹೇಳಿ ರಿಟ್ ಅರ್ಜಿಯನ್ನ ಇವತ್ತು ಸಲ್ಲಿಸಿರುವಂತದ್ದು. ಇವತ್ತು ಮಧ್ಯಾಹ್ನದ ವೇಳೆಗೆ ವಿಚಾರಣೆ ಆಗುವ ಸಾಧ್ಯತೆಗಳು ಕೂಡ ಇರುವಂತದ್ದು. ಇನ್ನು ನಿಖಿಲ್ ಸೋಸ್ಲೆ ಪರವಾದಂತಹ ವಕೀಲರು ಕೂಡ ಈಗಾಗಲೇ ಅರ್ಜಿಯನ್ನ ಸಲ್ಲಿಸಿದ್ದಾರೆ. CID ಎಲ್ಲಾ ಆರೋಪಿಗಳನ್ನ ಬಂಧಿಸುವುದಕ್ಕೆ ಮತ್ತೊಂದ್ ಕಡೆ ತಯಾರಿಯನ್ನ ನಡೆಸಿರುವಂತದ್ದು. ಹೀಗೆ ವೇಳೆ ಮತ್ತೊಂದ್ ಕಡೆ ಇವತ್ತು ರಿಟ್ ಅರ್ಜಿ ವಿಚಾರಣೆ ಕೂಡ ಇರುವಂತದ್ದು. R C B marketing management head ಆಗಿರುವಂತಹ ನಿಖಿಲ್ ಸೋಸ್ಲೆ ರಿಟ್ ಅರ್ಜಿ ವಿಚಾರಣೆ ಇವತ್ತು ಹೈಕೋರ್ಟ್ನಲ್ಲಿ ನಡೆಯುವಂತಹ ಸಾಧ್ಯತೆ ಇದೆ. ಮಧ್ಯಾಹ್ನದ ವೇಳೆಗೆ ಏನೆಲ್ಲ ಅಪ್ಡೇಟ್ಸ್ ಆಗುತ್ತೆ ಅನ್ನುವಂಥದ್ದನ್ನ ಕಾದು ನೋಡ್ಬೇಕಿರುವಂಥದ್ದು. ಈಗಾಗಲೇ ಕಬ್ಬನ್ ಪಾರ್ಕ್ನಲ್ಲಿ ಒಂದಿಷ್ಟು ಹೇಳಿಕೆಯನ್ನ ಕೊಟ್ಟಿರುತ್ತಾರೆ R C B management marketing management Nikhil Sosale ಏನಿದ್ದಾರೆ, ನನ್ನ ಪಾತ್ರ ಏನೇನಿದೆ ಅನ್ನುವಂಥ ನಿಟ್ಟಿನಲ್ಲಿ ಅವ್ರಿಗೆ ಈಗಾಗಲೇ ವಿಚಾರಣೆಯನ್ನ ಮಾಡಿದ್ದಾರೆ ಪೊಲೀಸರು. ಒಂದಿಷ್ಟು ಪ್ರಶ್ನೆಗಳ ಸುರಿಮಳೆಯನ್ನ ಮಾಡಿರುವಂಥದ್ದು. ಹಾಗಾಗಿ ಆ ವಿಚಾರಣೆ ಕೂಡ ನಡೀತಾ ಇದೆ. ಮತ್ತೆ ಜೊತೆಗೆ ಪತ್ನಿ ಮತ್ತೊಂದ್ ಕಡೆ ರಿಟ್ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಯಾವುದೇ ಕಾರಣ ಹೇಳದೆ ನನ್ನ ಪತಿಯನ್ನ ಬಂಧಿಸಿದ್ದಾರೆ. ಬೆಳಗಿನ ಜಾವ ಮೂರು ಮೂವತ್ತನೇ ಮೂರು ಮೂವತ್ತು ಗಂಟೆಗೆ ಜೂನ್ ಆರನೇ ತಾರೀಕು ಬಂಧಿಸಿ ಕರೆತಂದಿರುವಂತದ್ದು. ಬಳಿಕ ನನ್ಗೆ ಏನು ಸಿಎಂ ಅವರ ಪ್ರೆಸ್ ಮೀಟ್ ನೋಡಿದಾಗ ನನ್ಗೆ ಗೊತ್ತಾಗಿರುವಂತದ್ದು ಸಿಎಂ ಆದೇಶ ಅನುಸಾರ ನನ್ನ ಪತಿಯನ್ನ ಬಂಧನ ಮಾಡಿದ್ದಾರೆ ಅನ್ನುವಂತಹ ಕಾರಣ ನನ್ಗೆ ಗೊತ್ತಾಗಿರುವಂತದ್ದು. ಅದೇ ನಿಟ್ಟಿನಲ್ಲಿ ನಿಖಿಲ್ ಸೋಸ್ಲೆ ವಕೀಲರೇನಿದ್ದಾರೆ ಅದೇ ನಿಟ್ಟಿನಲ್ಲಿ ಅವರು ಕೂಡ ರಿಟ್ ಅರ್ಜಿಯನ್ನ ಸಲ್ಲಿಸಿದ್ದಾರೆ ಕೋರ್ಟ್ಗೆ. ಅವರು ಕೂಡ ಫೈಲನ್ನ ದಾಖಲಿಸ್ಕೊಂಡಿದ್ದಾರೆ. ಯಾವ್ದ್ಯಾವ ನಿಟ್ಟಿನಲ್ಲಿ ಆರೋಪಿಯ ಪ್ರಕರಣ ಆರೋಪ ಪ್ರಕರಣದಲ್ಲಿ ಆರೋಪಿಯ ಪಾತ್ರ ಏನಿದೆ ಏನಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ ಅವರ ಪರವಾದ ವಕೀಲರು. ಇವತ್ತು ಈ ಕುರಿತು ವಿಚಾರಣೆ ಕೂಡ ಆಗುವಂಥದ್ದು. ಹೈಕೋರ್ಟ್ನಲ್ಲಿ ಇವತ್ತು ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇರುವಂಥದ್ದು. ಹೈಕೋರ್ಟ್ನ ನ್ಯಾಯಮೂರ್ತಿ ಕೃಷ್ಣಮೂರ್ತಿ ಕೃಷ್ಣಕುಮಾರ್ ಪೀಠದಲ್ಲಿ ವಿಚಾರಣೆ ಇರುವಂಥದ್ದು. ನಿಖಿಲ್ ಬಂಧನವನ್ನ ಪ್ರಶ್ನಿಸಿ ಅವರ ಪತ್ನಿ ಮಾಳ್ವಿಕಾ ನಾಯಕ್ ಅವರು ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಹಾಗಾಗಿ ಆ ಅರ್ಜಿಯ ವಿಚಾರಣೆ ಇವತ್ತು ನಡೀತಾ ಇರುವಂಥದ್ದು. ನನ್ನ ಗಂಡನನ್ನ ಯಾವ ಕಾರಣಕ್ಕೆ ಅರೆಸ್ಟ್ ಮಾಡಿದ್ರಿ ಅನ್ನುವಂಥ ಪ್ರಮುಖ ಅಂಶಗಳು ನನಗೆ ಗೊತ್ತಾಗಬೇಕು, ಇವರ ಪ್ರಮುಖ ಪಾತ್ರ ಏನಿದೆ ನಾನು ತಿಳ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪತ್ನಿ ರಿಟ್ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಕೊಂಚ ಬಿಡುವು ಕೊಟ್ಟಿದ್ದಂತ ವರುಣ ರೀ ಎಂಟ್ರಿ ಕೊಟ್ಟಿದ್ದಾನೆ. ರಾಜ್ಯದಲ್ಲಿ ಯಾವೆಲ್ಲ ಯಾವೆಲ್ಲ ರೀತಿಯಲ್ಲಿ ಮಳೆ ಆಗುತ್ತೆ, ಅವಾಂತರಗಳಾಗುತ್ತೆ ಅನ್ನೋದನ್ನ ನೋಡೋಣ. ಬ್ರೇಕಿಂಗ್ ಬರ್ತಾ ಇದೆ. ವರುಣ ರೀ ಎಂಟ್ರಿ ಕೊಟ್ಟಿದ್ದಾನೆ ರಾಜ್ಯದಲ್ಲಿ. ಇಂದಿನಿಂದ ಮುಂಗಾರು ಚುರುಕುಗೊಂಡಿರುವಂಥದ್ದು. ಹಲವು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಕೂಡ ಘೋಷಣೆ ಆಗಿದೆ. ಸಾಕಷ್ಟು ಭಾಗದಲ್ಲಿ ಮಳೆ ಆಗೋ ಸಾಧ್ಯತೆ ಹೆಚ್ಚಳ ಇರುವಂಥದ್ದು. ವರುಣನ ಆರ್ಭಟ ಜೋರಾಗುವಂಥದ್ದು. ಇನ್ನು ಮರ ಗಿಡಗಳನ್ನ ಒಂದ್ ಸ್ವಲ್ಪ ಬಿ ಬಿ ಎಂ ಪಿ ಅವರು ಗಮನ ಹರಿಸ್ಬೇಕು. ಯಾವೆಲ್ಲ ಮರ ಕೊಂಬೆ ರೆಂಬೆಗಳು ಜಾಸ್ತಿ ಆಗಿದೆ ಅದೆಲ್ಲನ್ನ ಕಟ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಯಾವುದೇ ರೀತಿಯಾದಂಥ ಅಪಘಾತಗಳು ಆಗದೆ ಇರುವ ನಿಟ್ಟಿನಲ್ಲಿ ಬಿ ಬಿ ಎಂ ಪಿ ಕೂಡ ಈಗಾಗಲೇ ಗಮನವನ್ನು ಹರಿಸ್ತಾ ಇದ್ದಾರೆ. ಒಂದು ವಾರದಿಂದ ಮಳೆ ನಿಂತಿತ್ತು, ಈಗ ಮತ್ತೆ ರಾಜಧಾನಿಗೆ ವರುಣರಾಯ ತಂಪನ್ನ ನೀಡಿದ್ದಾನೆ. ನಿನ್ನೆ ಸಾಕಷ್ಟು ಭಾಗದಲ್ಲಿ ಜೋರಾಗಿ ಮಳೆಯಾಗಿ ವಾಹನ ಸಂಚಾರ ಅಸ್ತವ್ಯಸ್ತಗೊಂಡಿತ್ತು. ಇಂದು ಕೂಡ ಭಾರಿ ಮಳೆ ಆಗುವಂತ ಸಾಧ್ಯತೆ ಇರುವಂಥದ್ದು. ಇನ್ನು ಮಳೆ ಆದ್ರೆ ವಾಹನ ಸವಾರರಿಗೆ ಒಂದಿಷ್ಟು ಹಿಂಸೆ ಆಗುತ್ತೆ ಇವತ್ತು. ಮತ್ತೆ ನಿನ್ನೆ ಸಾಕಷ್ಟು ಟ್ರಾಫಿಕ್ ಜಾಮ್ ಆಗಿತ್ತು, ಅದೇ ರೀತಿ ಇವತ್ತು ಕೂಡ ಎಲ್ಲೆಡೆ ವಾಹನ ಸಂಚಾರ ದಟ್ಟಣೆ ಏನಿದೆ, ವಾಹನ ಸಂಚಾರ ದಟ್ಟಣೆ ಕೂಡ ಇವತ್ತು ಟ್ರಾಫಿಕ್ ಜಾಸ್ತಿ ಆಗುತ್ತೆ. ಇನ್ನು ಬೇಗ ಮನೆಗೆ ಹೋಗೋರು, ಆಫೀಸ್ ಮುಗಿಸ್ಕೊಂಡು ಕೆಲಸ ಮುಗಿಸ್ಕೊಂಡು ಹೋಗುವಂಥವ್ರೆಲ್ಲರೂ ಕೂಡ ಬೇಗ ಮನೆ ಸೇರ್ಕೊಳ್ಳಿ ಇವತ್ತು. ಮತ್ತೆ ವರುಣ ಏನಾದರೂ ಕೊಟ್ರೆ ಮನೆಗೆ ಹೋಗೋದಕ್ಕೂ ಕೂಡ ಲೇಟ್ ಆಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಸಾಕಷ್ಟು ಮಳೆ ಆಗುತ್ತೆ. ವರುಣ ರೀ ಎಂಟ್ರಿ ಕೊಟ್ಟಿದ್ದಾನೆ. ವಾರದಿಂದ ಕಾಣಿಸ್ಕೊಳ್ಳದೆ ಇರುವ ವರುಣ ಇವಾಗ ಕಾಣಿಸ್ಕೊಂಡಿದ್ದಾನೆ. ಇನ್ನು ಎರಡರ ಇನ್ನು ಮೂರರಿಂದ ನಾಲ್ಕು ದಿನಗಳ ಕಾಲ ಮಳೆ ಆಗೋ ಸಾಧ್ಯತೆ ಇರುವಂತದ್ದು. ಹಾಗಾಗಿ ಹಲವು ಜಿಲ್ಲೆಗಳಿಗೂ ಕೂಡ ಯೆಲ್ಲೋ ಅಲರ್ಟ್ ಅನ್ನ ನೀಡಿದ್ದಾರೆ ಹವಾಮಾನ ಇಲಾಖೆಯವರು. ಇಂದಿನಿಂದ ಕೂಡ ಭಾರಿ ಮಳೆ ಆಗುವಂತ ಸಾಧ್ಯತೆ ಹೆಚ್ಚಳ ಇರುವಂತದ್ದು. ಮಳೆ ಈಗಾಗಲೇ ಸಾಕಷ್ಟು ಭಾಗದಲ್ಲಿ ಬರುವಂತಹ ವಾತಾವರಣ ಕೂಡ ಆಚೆ ಇರುವಂತದ್ದು. ಸಾಕಷ್ಟು ಮೋಡ ಕವಿದ ವಾತಾವರಣ ಇದೆ. ಇವತ್ತು ಮಳೆ ಏನಾದ್ರೂ ಶುರುವಾದ್ರೆ ರಾತ್ರಿವರೆಗೂ ಬಿಡೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ವಾತಾವರಣ ಇರುವಂತದ್ದು. ಇನ್ನು ಸಂಜೆ ಕಾ ಕೆಲಸ ಕಾರ್ಯಗಳನ್ನ ಮುಗಿಸ್ಕೊಂಡು ಹೋಗ್ತಾ ಇರುವಂಥ ವಾಹನ ಸವಾರರಿಗೆ ಒಂದಿಷ್ಟು ಪ್ರಾಬ್ಲಮ್ಗಳಾಗ್ಬೋದು ಇವತ್ತು. ಹಾಗಾಗಿ ಬೇಗ ಬೇಗ ಮನೆ ಸೇರ್ಕೊಳ್ಳಿ. ಯಾರೆಲ್ಲ ಮನೆ ಮಳೆಯಲ್ಲಿ ಏನಾದರೂ ಸಿಗಾಕೊಂಡ್ರೆ ಮನೆಗೆ ಹೋಗೋದಕ್ಕೂ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಬೆಂಗಳೂರಿನ ಪರಿಸ್ಥಿತಿ ನಿಮ್ಗೆಲ್ರಿಗೂ ಗೊತ್ತಿದೆ. ಒಂದು ಸ್ವಲ್ಪ ಮಳೆ ಆದರೂ ಕೂಡ ಎಲ್ಲೆಲ್ಲೋ ನೀರು ನಿಂತ್ಕೊಳ್ಳುತ್ತೆ, ವಾಹನ ಸವಾರರಿಗೆ ಸಾಕಷ್ಟು ತೊಂದರೆ ಆಗುತ್ತೆ. ಇನ್ನು ಅಲ್ಲಲ್ಲಿ ಮರ ಗಿಡಗಳನ್ನ ಸ್ವಲ್ಪ ನೋಡ್ಕೊಳ್ಳಿ, ಯಾಕಂದ್ರೆ ಸಾಕಷ್ಟು ಮರಗಳ ಬೀಳೋ ಸಾಧ್ಯತೆಗಳು ಇರುವಂಥದ್ದು. ಇನ್ನು ಮರ ಕೆಳಗಡೆ ನೀವು ಪಾರ್ಕ್ ಮಾಡಿರ್ತೀರಾ ಫೋರ್ ವೀಲರ್ಗಳನ್ನು, ಅವುಗಳನ್ನು ಸ್ವಲ್ಪ ಗಮನ ಹರಿಸಿ ಇವತ್ತು. ಇನ್ನೂ ಮೂರರಿಂದ ನಾಲ್ಕು ದಿನಗಳ ಕಾಲ ಭಾರಿ ಮಳೆ ಆಗೋ ಸಾಧ್ಯತೆ ಇರುವಂಥದ್ದು ಹವಾಮಾನ ಇಲಾಖೆ ಸೂಚನೆಯನ್ನ ನೀಡಿದೆ. ಯೆಲ್ಲೋ ಅಲರ್ಟ್ ಅನ್ನ ಘೋಷಣೆ ಮಾಡಿರುವಂಥದ್ದು.